ಬಂಧುಗಳೇ, ಈ ದೇಶ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕಿದ ನಂತರ 78 ವರ್ಷ ಆಯಿತು ನಮಗೆ ಸ್ವಾತಂತ್ರ್ಯ ಬಂದು. ಸ್ವಾತಂತ್ರ್ಯಕ್ಕಿಂತ ಮುಂಚೆ ನಮ್ಮ ದೇಶವನ್ನ ಒಂದೇ ಘೋಷಣೆ ಇತ್ತು, ಸ್ವಾತಂತ್ರ್ಯ ಕೊಡಿ, ಸ್ವಾತಂತ್ರ್ಯ ಕೊಡಿ, ಬ್ರಿಟಿಷರೇ ಭಾರತ ಬಿಟ್ಟು ಹೋಗಿ ಅಂತ ಹೇಳಿ ಘೋಷಣೆ ಆಗ್ತಾ ಇತ್ತು. ಈಗ ಸ್ವಾತಂತ್ರ್ಯ ಬಂದ ನಂತರ 78 ವರ್ಷದ ನಂತರ ನಾವೆಲ್ಲರೂ ಇನ್ನೊಂದು ಘೋಷಣೆ ಹಾಕಬೇಕಾಗಿದೆ, ಭಾರತ ಉಳಿಸಿ, ಹಿಂದೂ ಧರ್ಮ ಉಳಿಸಿ ಅನ್ನುವಂಥ ಘೋಷಣೆಯೊಂದಿಗೆ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಹಿಂದೂ, ಹಿಂದುತ್ವ, ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಅತ್ಯಂತ ಶ್ರೇಷ್ಠವಾದಂತಹ, ಇಡೀ ಜಗತ್ತಿನಲ್ಲೇ ಶ್ರೇಷ್ಠವಾದಂತಹ ಸಂಸ್ಕೃತಿ. ಸ್ವಾಮಿ ವಿವೇಕಾನಂದರು ಅಮೆರಿಕಾದ ಚಿಕಾಗೋಗೆ ಹೋದರು, ಸರ್ವಧರ್ಮ ಸಮ್ಮೇಳನ. ಆ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಕೊನೆಗೆ ಕೊಟ್ಟರು. ಅವರು ಬಂದು ಎದ್ದು ನಿಂತು ಮಾತನಾಡಿದ್ದೇನು, ಅಮೆರಿಕಾದ ಸಹೋದರ ಸಹೋದರಿಯರೇ ಅಂತ ಹೇಳಿದ ತಕ್ಷಣನೇ ಅಲ್ಲಿ ಇದ್ದಂತ 5,000 ಜನರ 10,000 ಕೈಗಳು ಚಪ್ಪಾಳೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. 5 ನಿಮಿಷ ನಿಲ್ಲಿಸಲೇ ಇಲ್ಲ. ಯಾಕೆ? ಅಮೆರಿಕಾದ ಸಹೋದರ ಸಹೋದರಿಯರೇ, ಇಲ್ಲಿವರೆಗೆ ಯಾರೂ ಆ ರೀತಿಯ ಸಂಬೋಧನೆ ಮಾಡಲೇ ಇಲ್ಲ, ಹೇಳಲೇ ಇಲ್ಲ. ಸೊ ಎಲ್ಲಿಂದನೋ ಬಂದಂತಹ ವಿವೇಕಾನಂದರು ಈ ಅಮೆರಿಕಾದ ಅವ್ರನ್ನ ಸಹೋದರ ಸಹೋದರಿಯರು ಅಂತನ್ನುವಂತ ಸಂಬಂಧ ಜೋಡಿಸಿದ್ರಲ್ಲ, ಅದಕ್ಕೆ ವಿವೇಕಾನಂದರ ಬಗ್ಗೆ ಅಲ್ಲಿ ಅವರು ನಮ್ಮ ಧರ್ಮ ಅಂದ್ರೆ ಏನು, ನಮ್ಮ ಪರಂಪರೆ ಅಂದ್ರೆ ಏನು, ನಮ್ಮ ಸಂಸ್ಕೃತಿ ಅಂದ್ರೆ ಏನು ಅಂತ ಹೇಳಿ ಅರ್ಧ ಗಂಟೆ ಮಾತಾಡಿದ್ರು. ಇಡೀ ಜಗತ್ತಿನಲ್ಲಿ ಚಿಕಾಗೋದ ಭಾಷಣ ಪ್ರಿಂಟ್ ಆಗ್ಬಿಡ್ತು. ಅವತ್ತಿನ ಮರುದಿನದ ಎಲ್ಲಾ ಇಂಗ್ಲಿಷ್ ಪತ್ರಿಕೆಗಳಲ್ಲಿ, ಜಗತ್ತಿನ ಎಲ್ಲಾ ಪತ್ರಿಕೆಗಳಲ್ಲೂ ಚಿಕಾಗೋ ಭಾಷಣ ಪ್ರಿಂಟ್ ಆಯ್ತು. ಯಾಕೆ? ಭಾರತ ಅಂದ್ರೆ ಏನು, ಹಿಂದೂ ಅಂದ್ರೆ ಏನು, ಹಿಂದೂ ಧರ್ಮ ಅಂದ್ರೆ ಏನು ಅಂತ ಹೇಳಿದಂತ ಸ್ವಾಮಿ ವಿವೇಕಾನಂದರು ಅಮೆರಿಕಾದಲ್ಲಿ ಹೋದರು. ಸೊ ಅಮೆರಿಕಾದಿಂದ ವಾಪಸ್ ಬಂದು ನಮ್ಮ ದೇಶದಲ್ಲಿ ಜಾಗೃತಿ ಮೂಡಿಸಿದ್ರು. ಸೊ ಹಿಂದೂ ಧರ್ಮ ಎಂದಿಗೂ ಯಾವತ್ತಿಗೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನಮ್ಮ ದೇಶದ ರಾಜ ಎಂದೂ ಬೇರೆ ದೇಶಕ್ಕೆ ಹೋಗಿ ದಾಳಿ ಮಾಡಲಿಲ್ಲ.
ಬೇರೆ ದೇಶಕ್ಕೆ ಹೋಗಿ ಮಸೀದಿ ಒಡಿಲಿಲ್ಲ, ಬೇರೆ ದೇಶಕ್ಕೆ ಹೋಗಿ ಚರ್ಚ್ ಒಡಿಲಿಲ್ಲ, ಬೇರೆ ದೇಶದಲ್ಲಿರುವಂತಹ ಮುಸ್ಲಿಂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಲಿಲ್ಲ, ಕ್ರಿಶ್ಚಿಯನ್ ಮತಾಂತರ ಮಾಡುವಂತಹ ಪ್ರಕ್ರಿಯೆಯನ್ನು ಹಿಂದೂಗಳಿಗೆ ಸೇರ್ಕೊಳ್ಬೇಕು ನೀವು ಅಂತೇಳಿ ತಲವಾರು ಬಂದೂಕು ಹಿಡ್ಕೊಂಡು ನಮ್ಮ ಯಾವುದೇ ರಾಜ ಎಲ್ಲೂ ಯಾವ ದೇಶದ ಮೇಲೂ ದಾಳಿ ಮಾಡಲಿಲ್ಲ ರೀ. ಇದು ನಮ್ಮ ದೇಶ ಇದು. ಸೊ ನಮ್ಮ ದೇಶದ ಜನ ವಿದೇಶಕ್ಕೆ, ಜಗತ್ತಿಗೆ, ಎಲ್ಲ ದೇಶಕ್ಕೆ ಹೋಗಿ ಶಸ್ತ್ರ ತಗೊಂಡು ಹೋಗ್ಲಿಲ್ಲ, ಶಾಸ್ತ್ರವನ್ನ ತಗೊಂಡು ಹೋದಂತಹ, ವಿಜ್ಞಾನವನ್ನ ತಗೊಂಡು ಹೋದಂತಹ, ಜ್ಞಾನವನ್ನ ತಗೊಂಡು ಹೋದಂತಹ ದೇಶ ನಮ್ದ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖಿಯಾಗಿರ್ಲಿ ಅಂತ ಹೇಳಿದಂತ ದೇಶ ನಮ್ದು. ಎಲ್ಲರೂ ಹಿಂದೂಗಳ ಮಾತ್ರ ಸುಖಿಯಾಗಿರ್ಲಿ ಅಂತ ಹೇಳಲಿಲ್ಲ. ಸರ್ವೇ ಜನ, ಜಗತ್ತಿನ ಎಲ್ಲಾ ದೇಶದ ಜನ ಸುಖವಾಗಿರ್ಲಿ ಅಂತ ಹೇಳಿದಂತ ಏಕೈಕ ಧರ್ಮ ಹಿಂದೂ ಧರ್ಮ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಸೊ ಅಂಥ ಹಿಂದೂ ಧರ್ಮವನ್ನ, ಅಂಥ ಹಿಂದೂಸ್ಥಾನವನ್ನ ವಿದೇಶಿಗಳ ಆಕ್ರಮಣ ಮಾಡಿದರು. ಮೊಘಲರು ಈ ದೇಶದ ಮೇಲೆ ಮುಸ್ಲಿಮರ ಆಕ್ರಮಣ ಮಾಡಿದರು. ಈ ದೇಶದ ದೇವಸ್ಥಾನಗಳನ್ನು ಒಡೆದು ಹಾಕಿದ್ರು, ಈ ದೇಶದ ಆಸ್ತಿಯನ್ನು ಲೂಟಿ ಮಾಡಿದ್ರು, ಈ ದೇಶದ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು, ಕೊಂದು ಹಾಕಿದ್ರು, ಮತಾಂತರವನ್ನ ಮಾಡಿದ್ರು, ದೇವಸ್ಥಾನಗಳನ್ನು ಒಡೆದು ಮಸೀದಿಗಳನ್ನು ಕಟ್ಟಿದ್ರು. 800 ವರ್ಷ ನಿರಂತರ ಆಕ್ರಮಣ, ಆಕ್ರಮಣ, ಆಕ್ರಮಣ ಆಯಿತು. ಅದರ ವಿರುದ್ಧ, ಆ ಆಕ್ರಮಣದ ವಿರುದ್ಧ ನಮ್ಮಲ್ಲಿರುವಂತಹ ರಾಜ ಮಹಾರಾಜರು ಹೋರಾಟವನ್ನ ಮಾಡಿದರು. ಛತ್ರಪತಿ ಶಿವಾಜಿ ಇರಬಹುದು, ರಾಣಾ ಪ್ರತಾಪ್ ಇರಬಹುದು, ಗುರು ಗೋವಿಂದ ಸಿಂಹ ಇರಬಹುದು, ಝಾನ್ಸಿ ರಾಣಿ, ಕಿತ್ತೂರು ರಾಣಿ ಚೆನ್ನಮ್ಮ, ಈ ರೀತಿ ಅನೇಕ ಜನ ಈ ದುಷ್ಟರ ಆಕ್ರಮಣದ ವಿರುದ್ಧ ಹೋರಾಟವನ್ನ ಮಾಡಿದರು. ಮೊಘಲರ ನಂತರ ಬ್ರಿಟಿಷರು ಬಂದರು. ಬ್ರಿಟಿಷರ ವಿರುದ್ಧನೂ ಹೋರಾಟ ಆಯ್ತು. ಬ್ರಿಟಿಷರಂದ್ರೆ ಕ್ರಿಶ್ಚಿಯನ್ರು. ಮುಸ್ಲಿಮರು 800 ವರ್ಷ, 200 ವರ್ಷ ಕ್ರಿಶ್ಚಿಯನ್ರ ಆಡಳಿತ ಮಾಡಿದ್ರು. ಇಬ್ಬರದು ಕ್ರೌರ್ಯ, ಇಬ್ಬರದು ಹಿಂಸೆ, ಇಬ್ಬರದು ಹಿಂದೂ ಧರ್ಮವನ್ನು ನಾಶ ಮಾಡುವಂತಹ ಉದ್ದೇಶ. ಈ ದೇಶವನ್ನು ಇಸ್ಲಾಂ ಮಾಡಬೇಕು, ಈ ದೇಶವನ್ನು ಕ್ರಿಶ್ಚಿಯನ್ ಮಾಡಬೇಕಂತೇಳಿ ಇಬ್ಬರು ಹೋರಾಟ ಮಾಡಿದ್ರು, ಆಕ್ರಮಣ ಮಾಡಿದ್ರು. ಇಬ್ಬರನ್ನು ಮೆಟ್ಟಿ, ಇಬ್ಬರನ್ನು ನಾಶ ಮಾಡಿ 1942ರಲ್ಲಿ ನಾವು ಮತ್ತೆ ವಿಜಯವನ್ನ ಸಾಧಿಸಿ, ಇದು ಹಿಂದೂ ರಾಷ್ಟ್ರ, ಇಲ್ಲಿ ನಿಮ್ಮ ಆಟ ನಡೆಯುವುದಿಲ್ಲ ಅಂತ ಹೇಳಿ ಚರ್ಚ್ ಆಡಳಿತ ಅಂದ್ರೆ ಕ್ರಿಶ್ಚಿಯನ್ ಆಡಳಿತವನ್ನು ಒದ್ದು ಓಡಿಸಿದಂತಹದ್ದು ನಾವು ಈ ದೇಶದ ಭಾರತೀಯರು ನಾವು ಮಾಡಿ ತೋರಿಸಿದೀವಿ. ಎಷ್ಟು ತ್ಯಾಗ, ಎಷ್ಟು ಬಲಿದಾನ, ಯಾತಕ್ಕೋಸ್ಕರ? ಈ ದೇಶ ಸುಭಿಕ್ಷೆಯಾಗಿರ್ಬೇಕು, ಅಖಂಡವಾಗಿರ್ಬೇಕು. ಈ ದೇಶದ ಒಂದು ಇಂಚು ಭೂಮಿ ಕೂಡ ಬ್ರಿಟಿಷರಿಗೆ, ಒಂದು ಇಂಚು ಭೂಮಿ ಕೂಡ ಮೊಘಲರಿಗೆ ನಾವು ಕೊಡುವುದಿಲ್ಲ ಅಂತ ಹೇಳಿ ಹೋರಾಟ, ತ್ಯಾಗ, ಬಲಿದಾನ, ಮನೆಗಳನ್ನು ಉದ್ಧ್ವಸ್ತ ಮಾಡಿದಂತ ಇತಿಹಾಸ ನಮ್ದಿದೆ ರೀ. ಛತ್ರಪತಿ ಶಿವಾಜಿ ಅವರ ತಾಯಿ ಜೀಜಾಮಾತಾ, ಎಂಥ ತಾಯಿ ರೀ ಅವಳು, ಪ್ರಚಂಡವಾದಂಥ ಆ ಮಹಾತಾಯಿ ತನ್ನ ಮಗನನ್ನ ಜನ್ಮ ಆದ ತಕ್ಷಣ ತನ್ನ ಮಗನನ್ನ ನೀನು ಇಂಜಿನಿಯರಿಂಗ್ ಓದು, ಕಂಪ್ಯೂಟರ್ ಓದು, ನೀನ್ ಡಾಕ್ಟರ್ ಆಗು, ನೀನು ಇನ್ನೇನೋ ಆಗು ಅಂತ ಹೇಳಲೇ ಇಲ್ಲ. ಆ ಮಹಾ ತಾಯಿ ಅವಳನ್ನ ಸಣ್ಣ ವಯಸ್ಸಿನಲ್ಲೇ 7-8 ವಯಸ್ಸಿದ್ದಾಗ ಒಂದ್ಸಲ ಪೂನಾ ನಗರದಲ್ಲಿ ವಾಕಿಂಗ್ ಕರ್ಕೊಂಡು ಹೋಗ್ತಾಳೆ. ಜೀಜಾ ಮಾತಾ ಆ ಸಣ್ಣ ಪುಟ್ಟ ಶಿವಾಜಿಯನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾಳೆ. ಅವಳು ಗೊತ್ತಿರುತ್ತೆ ಶಿವಾಜಿಗೆ ಸಣ್ಣಗಿರ್ತಾಗನೆ ಏನೇನ್ ಆಗ್ತಾ ಇದೆ ತೋರಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿ ಅವಳು ತೋರಿಸ್ತಾಳೆ. ಆ ಪುಟ್ಟ ಬಾಲಕ ಶಿವಾಜಿ, ಅಮ್ಮ ದೇವಸ್ಥಾನ ಯಾಕೆ ಒಡೆದಿದ್ದಾರೆ, ಅಮ್ಮ ದೇವಸ್ಥಾನದಲ್ಲಿ ಪೂಜೆ ಇಲ್ಲ ಯಾಕೆ, ಅಮ್ಮ ದೇವಸ್ಥಾನದಲ್ಲಿ ಗಂಟೆ ಇಲ್ಲ, ಅಮ್ಮ ದೇವಸ್ಥಾನದಲ್ಲಿ ಮೂರ್ತಿ ಇಲ್ಲ ಅಂತ ಕೇಳಿದ ಮೇಲೆ ಆ ಜೀಜಾ ಮಾತಾ ಹೇಳ್ತಾಳೆ, ಈ ದೇವಸ್ಥಾನ ಒಡೆದ ಹಾಕಿದಂತಹ ಮೊಘಲರ ವಿರುದ್ಧ ನೀನು ಹೋರಾಟ ಮಾಡಬೇಕಾಗಿದೆ, ನೀನು ಮತ್ತೆ ಆ ದೇವಸ್ಥಾನವನ್ನ ಪುನಃ ಪ್ರತಿಷ್ಠಾಪನೆ ಮಾಡಬೇಕಾಗಿದೆ, ನೀನು ಮತ್ತೆ ಆ ದೇವಸ್ಥಾನದಲ್ಲಿ ಗಂಟೆಯ ನಿನಾದ ಕೇಳುವ ಹಾಗೆ ಮಾಡಬೇಕಾಗಿದೆ, ಮತ್ತೆ ಅಲ್ಲಿ ಅಭಿಷೇಕ ಆಗಬೇಕಾಗಿದೆ, ಮಂತ್ರಘೋಷ ಆಗಬೇಕಾಗಿದೆ. ಅದನ್ನ ಇನ್ಯಾರೋ ಮಾಡಬೇಕು ಅಂತ ಹೇಳಲಿಲ್ಲ. ತನ್ನ ಮಗನಿಗೆ ಜೀಜಾ ಮಾತಾ ಹೇಳಿದ್ಲು, ನೀನು ದೇವಸ್ಥಾನವನ್ನ ಮತ್ತೆ ಪುನಃ ಕಟ್ಟಬೇಕು, ಈ ಮೊಘಲರ ವಿರುದ್ಧ ಹೋರಾಟ ಮಾಡಿ ಕಟ್ಟಬೇಕು ಅಂತ ಹೇಳಿದಂತ ಆ ಮಹಾ ತಾಯಿ ಮುಂದೆ ಹೋಗ್ತಾಳೆ. ಒಬ್ಬ ಆಕಳನ್ನು ಕಡಿತಾ ಇರ್ತಾನೆ. ಅವಾಗ ಕೇಳ್ತಾಳೆ, ಅಮ್ಮ ಆಕಳನ್ನು ಕಡಿತಾ ಇದ್ದಾರೆ, ಯಾಕೆ ಕಡಿತಾ ಇದ್ದಾರೆ? ಅವಾಗ ಅವನು ಹೇಳ್ತಾನೆ, ಗೋಮಾತಾ ತಾಯಿ ಈ ದೇಶದಲ್ಲಿ ಸಾವಿರಾರು ವರ್ಷದಿಂದ ಋಷಿ ಮುನಿಗಳ ನಮಗೆ ಹೇಳ್ಕೊಟ್ರು, ಗೋವು ತಾಯಿ, ಆಕಳು ಮಹಾತಾಯಿ, ನಮಗೆ ಹಾಲು ಕೊಡ್ತಾಳೆ, ನಮಗೆ ಬೆಣ್ಣೆ, ಮೊಸರು, ತುಪ್ಪ, ಮೂತ್ರ, ಸಗಣಿ ಎಲ್ಲವನ್ನೂ ಕೊಡ್ತಾಳೆ. ನಡೆದಾಡುವ ಔಷಧಾಲಯ, ನಡೆದಾಡುವ ಆರ್ಥಿಕತೆ, ನಡೆದಾಡುವ ಕೆಲಸ ಕೊಡ್ತಾಳೆ. ಆ ಮಹಾ ತಾಯಿಯನ್ನ ಪೂಜೆ ಮಾಡಬೇಕು ಅಂತ ಹೇಳಿ ನಮಗೆ ಹೇಳಿಕೊಟ್ಟಂತವ್ರು ಇವತ್ತೀ ಮೊಘಲರು ಅದನ್ನ ಕಡಿದು ತಿಂತಾ ಇದ್ದಾರೆ. ಈ ಗೋಮಾತೆಯ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಿಂದು. ಶಿವಾಜಿಗೆ ಹೇಳಿದ್ಲು, ನಿಂದು, ನೀನ್ ರಕ್ಷಣೆ ಮಾಡಬೇಕು, ಗೋ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ಲು. ಹೀಗೆ ಇಡೀ ಪ್ರದೇಶದಲ್ಲಿ ಹೋಗ್ತಾ ಹೋಗ್ತಾ ಒಂದು ಕೋಟೆಯ ಮೇಲ್ಗಡೆಗೆ ಹಸಿರು ಬಾವುಟ ಹಾರಾಡ್ತಾ ಇತ್ತು. ಅಮ್ಮ, ಅಲ್ಲಿ ಹಸಿರು ಬಾವುಟ ಯಾಕೆ ಹಾರಾಡ್ತಾ ಇದೆ? ಹಾ, ಅದು ಹಿಂದೂಗಳ ಕೋಟೆ, ನಮ್ಮ ಕೋಟೆ. ಆ ಕೋಟೆಯನ್ನು ಯುದ್ಧದ ಮೂಲಕ ಗೆದ್ದು ಅಲ್ಲಿ ಕೇಸರಿ ಬಾವುಟವನ್ನು ಹಾರಿಸೋ ಜವಾಬ್ದಾರಿ ನಿಂದು. ಛತ್ರಪತಿ ಶಿವಾಜಿಗೆ ಆ ಮಹಾ ತಾಯಿ ತನ್ನ ಎದೆಯ ಹಾಲಿನ ಜೊತೆಗೆ ದೇಶಭಕ್ತಿಯ ಅಮೃತವನ್ನು ಕುಡಿಸಿದಂತಹ ಮಹಾ ತಾಯಿಗೆ ಸಾವಿರ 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 ಪ್ರಣಾಮಗಳನ್ನು ಹೇಳಲೇಬೇಕು. ಅಂಥ ಛತ್ರಪತಿ ಶಿವಾಜಿ 16ನೇ ವಯಸ್ಸಿಗೆ ಒಂದು ಕೋಟೆಯನ್ನು ಗೆದ್ದು ಜೀಜಾ ಮಾತಾ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ದ, ಅಮ್ಮ ಒಂದು ಕೋಟೆಯನ್ನು ಗೆದ್ದಿದ್ದೀನಿ, ಇನ್ನು ಮುಂದಿನ ಕೋಟೆಯನ್ನು ಗೆದ್ದು ನಿನ್ನ ಪಾದಕ್ಕೆ ಅರ್ಪಣೆ ಮಾಡ್ತೀನಿ ಅಂತ ಹೇಳಿದಂತ ಗಂಡಗಲಿ ಯಾರಾದರೂ ಇದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು. 400 ಕೋಟೆಗಳನ್ನು ಗೆದ್ರು, ಹಿಂದುವಿ ಸ್ವರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಒಬ್ಬ ವ್ಯಕ್ತಿ, ಒಬ್ಬ ಮಹಾತಾಯಿಯ ಪ್ರೇರಣೆಯಿಂದ ಏನೇನಾಗಬಹುದು, ಇದು ನಮ್ಮ ಇತಿಹಾಸ ಇದೆ. ಇವತ್ತು ನಮಗೆ ಮನೆ ಮನೆಯಲ್ಲಿ ಜೀಜಾ ಮಾತಾ ಬೇಕಾಗಿದೆ, ಮನೆ ಮನೆಯಿಂದ ಛತ್ರಪತಿ ಶಿವಾಜಿಗಳ ಬೇಕಾಗಿದ್ದಾರೆ. ಈ ದೇಶದ ರಕ್ಷಣೆಗೋಸ್ಕರ, ಈ ಧರ್ಮದ ರಕ್ಷಣೆಗೋಸ್ಕರ, ನಮ್ಮ ಗೋಮಾತೆಯ ರಕ್ಷಣೆಗೋಸ್ಕರ ಅಂತನ್ನುವಂತಹದ್ದು ನೆನಪಿಟ್ಕೊಳ್ಳಿ. ಇವತ್ತು ನಮ್ಮ ಕಣ್ಣೆದುರುಗಡೆಗೆ ಆದರ್ಶ ಇದೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸ್ವಾತಂತ್ರ್ಯವೀರ ಸಾವರ್ಕರ್, ಡಾಕ್ಟರ್ ಅಂಬೇಡ್ಕರ್, ಇಂಥ ಮಹಾನ್ ಮಹಾನ ವ್ಯಕ್ತಿಗಳು ಹೋರಾಟವನ್ನ ಮಾಡಿ 47ರಲ್ಲಿ ಸ್ವಾತಂತ್ರ್ಯ ಕೊಟ್ಟರು. ಪುಕ್ಕಟೆ ಸ್ವಾತಂತ್ರ್ಯ ಸಿಗಲಿಲ್ಲ ರೇ. ಶಾಂತಿಯಿಂದ, ಉಪವಾಸದಿಂದ, ಅಹಿಂಸೆಯಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿ ನಮ್ಮನ್ನೆಲ್ಲ ಹಿಜಡ ಮಾಡಿಬಿಟ್ಟಿದ್ದಾರೆ.
ಆದರೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸುಭಾಷ್ ಚಂದ್ರ ಬೋಸ್ ಅಂತ ಕ್ರಾಂತಿಕಾರಿಗಳಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಸಾವರ್ಕರ್ ಅಂತ ಹರಿತವಾದಂಥ ವೀರರಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಝಾನ್ಸಿಯ ರಾಣಿಯ ಹರಿತವಾದಂಥ ತಲವಾರಿನಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಭಗತ್ ಸಿಂಗ್ನ ಬಾಂಬಿನಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಚಂದ್ರಶೇಖರ್ ಆಜಾದಿನ ಪಿಸ್ತೂಲಿನಿಂದ ಅನ್ನೋದು ನೆನಪಿಟ್ಕೊಳ್ಳಿ, ಅಹಿಂಸೆಯಿಂದ ಅಲ್ಲ. ಸೊ 47ರ ನಂತರ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಇವತ್ತು ನಾವು ಸಾವರ್ಕರ್ರ ಫೋಟೋ ಇಟ್ಟಿದ್ದೀವಿ ಇಲ್ಲಿ. ಸಾವರ್ಕರ್ ಇವತ್ತಿಗೂ ಅಪಮಾನ ಮಾಡ್ತಾ ಇದ್ದಾರೆ. ಸಾವರ್ಕರ್ ಕ್ಷಮೆ ಕೇಳಿದ್ರು, ಸಾವರ್ಕರ್ ಬ್ರಿಟಿಷರ ಬೂಟು ನೆಕ್ಕಿದ್ರು. ಯಾರು ಇದನ್ನ ಅಪಮಾನ ಮಾಡುವಂಥವ್ರು ತಾಕತ್ತಿದ್ರೆ ನಮ್ಮ ಎದುರುಗಡೆ ಬನ್ನಿ, ಮಾತಾಡಿ, ಚರ್ಚೆ ಮಾಡಿ. ಯಾವ ವ್ಯಕ್ತಿ 23 ವರ್ಷ ಕಠಿಣ ಶಿಕ್ಷೆ ಅನುಭವಿಸಿದಂತ ಜೈಲ್ನಲ್ಲಿ ಇದ್ದಂತ ವ್ಯಕ್ತಿ ಏಕೈಕ ಇಡೀ ದೇಶದಲ್ಲಿ ಕ್ರಾಂತಿಕಾರಿ ಯಾರಾದ್ರೂ ಇದ್ರೆ ಅದು ಸಾವರ್ಕರ್ ಮಾತ್ರ. 23 ವರ್ಷ ರೀ. ಅಣ್ಣನನ್ನು ಕಳ್ಕೊಂಡ್ರು, ತಮ್ಮನನ್ನು ಕಳ್ಕೊಂಡ್ರು, ಅಣ್ಣನ ಹೆಂಡತಿ ಹೋದ್ಲು, ತಮ್ಮನ ಹೆಂಡತಿ ಹೋದ್ಲು, ತಮ್ಮನ ಅಣ್ಣನ ಮಕ್ಕಳು ತೀರ್ಕೊಂಡ್ರು, ತಮ್ಮನ ಮಕ್ಕಳು ತೀರ್ಕೊಂಡ್ರು, ತನ್ನ ಸ್ವಂತ ಹೆಂಡತಿ ತೀರ್ಕೊಂಡ್ಲು, ಮಕ್ಕಳಿಲ್ಲ. ಎಲ್ಲವನ್ನೂ ತ್ಯಾಗ ಮಾಡಿದಂತ ಏಕೈಕ ವ್ಯಕ್ತಿ ಸಾವರ್ಕರ್ ಅನ್ನೋದನ್ನ ನೆನಪಿಟ್ಕೊಳ್ಳಿ. ಡಾಕ್ಟರ್ ಅಂಬೇಡ್ಕರ್ ಮಹಾನ್ ವ್ಯಕ್ತಿ, ಅವರು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದಂತ ವ್ಯಕ್ತಿ. ಅಸ್ಪೃಶ್ಯತೆ, ಮುಟ್ಟೋದು, ಮುಟ್ಲೇ ಇರುವುದು, ಅವ್ರು ದೂರ ಸರ್ಸೋದು, ಹತ್ರ ಸರ್ಸೋದು, ದೇವಸ್ಥಾನಕ್ಕೆ ಪ್ರವೇಶ ಇಲ್ಲ, ಇನ್ನೆಲ್ಲೋ ಅಂಗಡಿಗೆ ಪ್ರವೇಶ ಇಲ್ಲ, ಹೋಟೆಲ್ಗೆ ಪ್ರವೇಶ ಇಲ್ಲ, ಕ್ಷೌರಿಕೆಗೆ ಪ್ರವೇಶ ಇಲ್ಲ, ಹೀಗೆ ಅನೇಕ ಆ ದೌರ್ಜನ್ಯದ ವಿರುದ್ಧ ಡಾಕ್ಟರ್ ಅಂಬೇಡ್ಕರ್ ಹೋರಾಟವನ್ನು ಮಾಡಿದರು. ಅವರ ಕನಸು ಇನ್ನೂ ನನಸಾಗಿಲ್ಲ, ಇನ್ನೂ ನನಸಾಗಿಲ್ಲ. ಇವತ್ತು ನಾವು ಅವರ ಕನಸನ್ನ ಪೂರ್ಣ ಮಾಡೋಗೋಸ್ಕರ ಶ್ರೀರಾಮ ಸೇನೆ ಸಂಘಟನೆಯಲ್ಲಿ ಇವತ್ತು ಸ್ಪೃಶ್ಯ ಅಸ್ಪೃಶ್ಯ ಭೇದ ಇಲ್ಲ, ನಮ್ಮಲ್ಲ ಎಲ್ಲರೂ ಇದ್ದಾರೆ.
ಎಲ್ಲರನ್ನೂ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ, ಎಲ್ಲರನ್ನೂ ನಾವು ಹೋಟೆಲ್ ಕರ್ಕೊಂಡು ಹೋಗ್ತೀವಿ, ಎಲ್ಲರನ್ನೂ ಕ್ಷೌರಿಕ ಅಂಗಡಿ ಕರ್ಕೊಂಡು ಹೋಗ್ತೀವಿ. ನಮ್ಮ ಶ್ರೀರಾಮ ಸೇನೆ ಸಂಘಟನೆ, ಹಿಂದೂ ಸಂಘಟನೆಗಳಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತ ಅನ್ನೋದು ಘಂಟಾಘೋಷವಾಗಿ, ಗಟ್ಟಿಯಾಗಿ, ಗರ್ವದಿಂದ ನಾನು ಹೇಳ್ತಾ ಇದ್ದೀನಿ. ಆದರೆ ಇನ್ನು ಹೊರಗಡೆ ಬಹಳಷ್ಟು ಪ್ರಮಾಣದಲ್ಲಿ ಅಸ್ಪೃಶ್ಯತೆ. ಮೊನ್ನೆ ಚಾಮರಾಜನಗರದಲ್ಲಿ ಯಾವುದೋ ಒಂದು ದೇವಸ್ಥಾನಕ್ಕೆ ಯಾರೋ ಹೋದ್ರು ಒಳಗಡೆ ಅಂತ ಹೇಳಿ ಆ ದೇವಸ್ಥಾನದ ಮೂರ್ತಿಗಳನ್ನು ಹೊರಗಡೆ ತಂದು ಅದನ್ನು ಅಶುದ್ಧ ಆಗಿದೆ ಅಂತ ಹೇಳುವಂತಹ ಮಾನಸಿಕತೆ ಇವತ್ತು ನಮ್ಮ ಸಮಾಜದಲ್ಲಿದೆ. ಇದು ತಪ್ಪು. ಇದನ್ನು ಖಂಡಿಸಬೇಕು, ಇದನ್ನು ವಿರೋಧಿಸಬೇಕು. ದೇವರು ಎಂದೂ ಕೂಡ ಯಾವತ್ತೂ ಕೂಡ ದೇವಸ್ಥಾನದಲ್ಲಿರುವಂತಹ ದೇವರು ನೀ ಬರಬೇಡ, ನೀ ಬರಬೇಡ, ನೀ ಬರಬೇಡ ಅಂತ ಎಂದೂ ಹೇಳಿಲ್ಲ, ಹೇಳುವುದೂ ಇಲ್ಲ. ನಮ್ಮ ಶಾಸ್ತ್ರದಲ್ಲಿಲ್ಲ, ರಾಮಾಯಣದಲ್ಲಿಲ್ಲ, ಮಹಾಭಾರತದಲ್ಲಿಲ್ಲ, ವೇದ ಉಪನಿಷತ್ಗಳಲ್ಲಿ ಇಲ್ಲ. ಮುಟ್ಟಬಾರ್ದು, ಅವ್ರ ಹತ್ರ ಸೇರಿಸಬಾರ್ದು, ಅವ್ರ ಮನೆಗೆ ಕರ್ಕೊಳ್ಬಾರ್ದು ಅನ್ನುವಂಥ ಯಾವುದೇ ಶಾಸ್ತ್ರದಲ್ಲಿಲ್ಲ. ಆದರೆ ಬಹಳ ಕೆಟ್ಟ ಪರಂಪರೆ ಇವತ್ತಿಗೂ ಜೀವಂತವಾಗಿದೆ. ಅದರ ವಿರುದ್ಧ ಶ್ರೀರಾಮ ಸೇನೆ ಸಂಘಟನೆ ನಾವು ಹೋರಾಟ ಮಾಡ್ತೀವಿ. ಡಾಕ್ಟರ್ ಅಂಬೇಡ್ಕರ್ ಅವರ ಆತ್ಮಕ್ಕೆ ನಾನು ಹೇಳ್ತಾ ಇದ್ದೀನಿ, ಡಾಕ್ಟರ್ ಅಂಬೇಡ್ಕರ್ ಅವರೇ, ನಾವು ನಿಮ್ಮ ಕನಸನ್ನ ಪೂರ್ಣ ಮಾಡೋಗೋಸ್ಕರ ನಾವು ಸಿದ್ಧವಾಗಿದ್ದೀವಿ, ನಾವು ಕೆಲಸ ಮಾಡ್ತೀವಿ ಅಂತ ಅನ್ನುವಂಥ ಡಾಕ್ಟರ್ ಅಂಬೇಡ್ಕರ್ಗೆ ನಾನು ಹೇಳ್ತಾ ಇದ್ದೀನಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.